वक्रतुण्डमहाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा।
ಏ ಅಣ್ಣ, ಏ ಅಣ್ಣ, ಓ ಅಣ್ಣ, ಓ ಅಣ್ಣ, ಏ ಅಣ್ಣ.
ಯಾಕೋ ಯಾಕೋ, ಏನಾಯ್ತು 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 ಏನಾಯ್ತು? ತಗೋ, ನೀರು ಕುಡಿ, ನೀರು ಕುಡಿ, ಕುಡಿ ಕುಡಿ, ಮುಖ ತೊಳ್ಕೊ ತೊಳ್ಕೊ ತೊಳ್ಕೊ. ಸಮಾಧಾನ ಸಮಾಧಾನ, ನೀರು ಕುಡಿ, ನೀರು ಕುಡಿ. ಏನಾಯ್ತು ಏನಾಯ್ತು ಏನಾಯ್ತು? ಸಮಾಧಾನ, ಏನಾಯ್ತು?
ಏ ಗಣ್ಯ, ನಿನ್ನೆ ಮನ್ಯಾಗ ಮಂದಿ ಭಾಳ ಕುಡಿತಲ್ಲಿ.
ಏನಿಲ್ಲ ಬಿಡ್ಲೇಪ್ಪ, ನಮ್ಮ ಅಕ್ಕ ಏನೋ ದೇವ್ ಬಂದಿತ್ತಂತ ಅದಕ್ಕೆ.
ನಮ್ಮ ಮಂದಿ ದೆವ್ವ ಭೂತ ಐತಂತಾರೆ, ಇವತ್ತಿಲ್ಲ ಅಂತೇಳಿ ಪ್ರೂಫ್ ಮಾಡ್ಲಾಕ ಬೇಕು ನಾವು ಇವತ್ತು.
ಇದನ್ನ ಕೆಲವೊಬ್ರು ಜ್ಯೋತಿಷ್ರ ಬಂಡವಾಳ ಮಾಡ್ಕೊಂಡ ಕೈ ತುಂಬ ರೊಕ್ಕ ಮಾಡ್ಕೋತಾರ.
ನೋಡ್ರಪ್ಪ, ದೆವ್ವ ನೋಡ್ತಲೋ ಗೊತ್ತಿಲ್ಲ, ಗುಡ್ಡದ ಬಂಗಾರ ಮಾತ್ರ ನಮ್ಮದಾಗಬೇಕು.
ಹಾಂ, ದೆವ್ವ ನೋಡ್ಲಿಕ್ಕೂ ಅಷ್ಟ ಆಯ್ತು, ಗುಡ್ಡದ ಬಂಗಾರ ನಮ್ದು ಆಗ್ಬೇಕ.
ತಲೆ ಕೆಟ್ಟೈತೆ ಅಂತ ಹೇಳಿ ಕಲ್ಲಿಗೆ ಎದ್ಕೊಳತ್ತೀರಿ, ನೋಡು ನಡ್ರಿ.
ಇಲ್ಲಿ ನೋಡ್ರಲ್ಲಿ, ಬಂದಿರೋದ ದೆವ್ವ ನೋಡಾಕ. ಈ ಮಗ ಕೈಯ ತೈತ ಹಾಕೊಂಬಂದಾನ. ತೆಗೆದು ಒಗಿಲೇ ಇದನ್ನ. ಯಾವಾಗ ಬರ್ಬೇಕು ದೆವ್ವ? ಬರ್ರಿ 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 ಬರ್ರಿ, ಹೋಗೋಣ. ಮಂಜು, ಮಂಜು, ಮಂಜು.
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 ಮಂಜು, ಏ ಮಂಜು.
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 ಇದಕ್ಕಿದ್ದಂಗೆ ಎಲ್ಲೋದು ಮರ ಅವ?
ನನಗನ್ಸೋ ಮಟ್ಟಿಗೆ ದೆವ್ವ ಏನ ಮಾಡೈತ್ಲಿಪ್ಪ ಅವಂಗ.
ಏ, ಏನು ಹೇಳ್ತಿಲ್ಲಪ್ಪ, ಬರೀ ಇದನ್ನೇ ಹೇಳ್ತೀಯ ನೀ. ಯಾವಾಗ ನೋಡ್ತಿ ದೆವ್ವ ದೆವ್ವ. ಅವ್ನು ಬರಾಕ್ ಮನಸ್ಸಿಲ್ಕಂತದ, ಅದಕ್ಕೆ ಹೋಗ್ಯಾನವ.
ಕಣ್ಣಾಲೆ ನೋಡ್ತಕ್ಕ ಯಾವ್ದು ಕರೆ ಅಲ್ಲ. ಅವ ಹೆದರಿ ಓಡಿಗ್ಯಾನು. ಬರಿ ಬರ್ರಿ, ಹೋಗ್ ಬರ್ರಿ. ಏ, ಬ್ಯಾಗ್ ತಗೊಲಿ ಇದನ್ನ.
ಅಯ್ಯೋ ಮಂಜು, ಮಂಜು.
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 ಏ ಗುರು, ಗುರುನೂ ಇಲ್ಲ.
ಏನೋ ಸೌಂಡ್ ಕೇಳ್ಸಾತೈತಿರ್ಲಿ, ಏನೋ ಸೌಂಡ್ ಕೇಳತೈತಿ, ನೋಡ್ರಿ. ಏ, ನಾ ನಿಮ್ಗೆ ಹೇಳಿದ್ಲಪ್ಪ ದೆವ್ವ ಐತಿ ಅಂತೇಳಿ.
ಹೇಳಿದ ಕರೆ ಐತಿ.
ಹೋಗುಣ ನಡ್ರಿ.
ಹೋಗೋಣ ನೋಡ್ರಿ.
ಬರ್ರಿ ಹೋಗುನು.
ಓಡ್ರಿ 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 ಓಡ್ರಿ.
ಓಡ್ರಿ ಓಡ್ರಿ.
ಅಯ್ಯವ್ವ.
ಅಯ್ಯೋ.
ಅಯ್ಯೋ ಗಣೇಶ, ಓಡ್ಲಿ ಓಡ್ಲಿ, ಅಯ್ಯೋ ಬಲೆ.
ಏ ರಾಮ, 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 ಹೇಳು.
ಹೋಗ್ಲಿ, ಹೋಗ.
ಯೋಚನೆ ಮಾಡಬೇಡ. ನಿನ್ನ ಸ್ನೇಹಿತರ ದುರಾಸೆ ಅವರ ಅವನತಿಗೆ ಕಾರಣವಾಯಿತು. ನೀನು ಸ್ವಇಚ್ಛೆಯಿಂದ ಬಂದಿಲ್ಲ. ದೇವರಿಚ್ಛೆ ಏನಾಗಿದೆಯೋ ಅದಾಗಿದೆ. ಭೂಮಿ ಮೇಲೆ ವಿಜ್ಞಾನ ಎಷ್ಟೇ ಮುಂದುವರೆದರೂ ಸಹ ವಿಜ್ಞಾನಕ್ಕೆ ಸವಾಲಾಗಿರುವಂಥ ಎಷ್ಟೋ ವಿಸ್ಮಯಗಳು ಈ ಭೂಮಿ ಮೇಲಿದ್ದಾವೆ. ಕಾಣದೇ ಇರೋ ಶಕ್ತಿನ ನೋಡಲೇಬೇಕನ್ನೋ ದುರಾಸೆಯಿಂದ ಈ ಒಂದು ಕತೆ ಜನಕ್ಕೆ ತಲುಪಿದೆ. ಇದರಿಂದ ನಾಲ್ಕು ಜನಕ್ಕೆ ಪಾಠ ಆಗಲಿ. ಕಾಣದೇ ಇರೋ ಶಕ್ತಿನ ನೋಡಲೇಬೇಕನ್ನೋ ಹುಚ್ಚು ಸಾಹಸದಲ್ಲಿ ಬಂದಿರೋಂಥ ನೀವು ಇನ್ನೊಬ್ಬರಿಗೆ ಸ್ಫೂರ್ತಿಯಾಗಲಿ. ಭೂತಾಯಿಯ ನಿಧಿಯನ್ನು ಅಗೆಯೋದು ಹೆತ್ತ ತಾಯಿಯ ಗರ್ಭವನ್ನೇ ಬಗೆದಂತೆ. ಯೋಚನೆ ಮಾಡಬೇಡ. ನಿನ್ನಿಂದ ಇದು ನಾಲ್ಕು ಜನಕ್ಕೆ ಪಾಠ ಆಗಲಿ. ತಲೆ ಕೆಡ್ಸ್ಕೊಳ್ಬೇಡ, ಆರಾಮಾಗಿರು. ಬಾ.